ಇದೆ ಒಂಚೂರು ರಸ, ಅದಕ್ಕೆ ನೀರು ಹಾಕು ಅಂತೀನಿ, ಆಯ್ತಾ?
ಮಮ್ಮಿ.
ಗೊತ್ತು.
ಹೇಳ್ಬಾರ್ದು ಈಗಲೇ ಯಾವ್ದು ಮಾಡ್ತೀನಿ.
ಮಾಡ್ಲ.
ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿದೆ, ಅದಕ್ಕೆ ಇವತ್ತು ಲೇಟ್ ಆಗೋಯ್ತು. ವೈಭವ ಲಕ್ಷ್ಮಿ ವ್ರತ ಮಾಡ್ತೀರಲ್ಲ, ಅಂದರೆ ನಾನು ಮದುವೆಯಾಗಿ ಬಂದಾಗಿಂದ ನೋಡ್ತಾ ಇದ್ದೀನಿ ಪ್ರತಿ.
ನಾನೇನಕ್ಕೆ ಬಿಡಬೇಕು ಪೂಜೆ ಮಾಡೋದು ಅಂತೇಳಿ 28 ವರ್ಷದಿಂದನೂ ಪ್ರತಿ ಶುಕ್ರವಾರನೂ ಪೂಜೆ ಮಾಡ್ತಾ ಬಂದಿದ್ದೀನಿ ಸಂಜೆ ಹೊತ್ತು ಎಷ್ಟೇ ಇದೆ ಇದೆ.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನಮ್ಮ ಭದ್ರಾವತಿ ಅಂತೂ ಮಳೆ ಮಳೆ ಮಳೆ, ಯಾವಾಗ ಬಿಸಿಲು ಬರುತ್ತೆ ಯಾವಾಗ ಮಳೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಇವತ್ತಿನ ನನ್ನ ಸುಭಾಷಿತ ಏನು ಅಂದರೆ, ಕೆಟ್ಟೋರಿಗೂ ಒಳ್ಳೆಯದನ್ನೇ ಬಯಸೋಣ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hi, welcome back to my YouTube channel at Sush Akshay. So ಇವತ್ತು ನನ್ನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, 8 ಗಂಟೆಯಿಂದ. ಹಾಗೆ ಇವಾಗ ತಿಂಡಿಗೆ ಮಾಡಬೇಕು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ. ಸೊ ಅಮ್ಮ ಎಲ್ಲ ರೆಡಿ ಮಾಡಿಕೊಡ್ತಿದ್ದಾರೆ, ನಾನು ಹೋಗಿ ಇವಾಗ ತಿಂಡಿ ಮಾಡಬೇಕು. ಹಾಗೆ ಇವತ್ತಿನ ಡೇ ಹೇಗಿರುತ್ತೆ, ಇವತ್ತು ಏನೆಲ್ಲ ಮಾಡ್ತೀನಿ, ಹಾಗೆ ಇವತ್ತೇನೋ ಒಂದು ಸರ್ಪ್ರೈಸ್ ಇದೆ, ಸೊ ಏನು ಮಾಡ್ಬೋದು ನಾನು ಅಂತ ವಿಡಿಯೋ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ, ಓಕೆನಾ? ಬನ್ನಿ. ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಡ್ತಿದ್ದಾರೆ, ಈಗ ನಾನು ಒಗ್ಗರಣೆಗೆ ಇಡಬೇಕು ಅಷ್ಟೇ ಅಲ್ಲ ಅಮ್ಮ?
ಹ್ಞೂ.
ಎರಡೆರಡು
ಏನು ತಿಂಡಿ?
ಮತ್ತೆ ದುಃಖಂಗಿಲ್ಲ.
ತಿಂಡಿಗೆ ಬೀಟ್ರೂಟ್ ಪಲ್ಯ, ಚಪಾತಿ. 4:30ಗೆ ಎದ್ದಿದ್ದು ನನ್ನ ಮಗ. ಅವ್ರ ಅಜ್ಜಿ ಯೋಗ ಹೋಗ್ತಾರೆ ಅಂತ ಗೊತ್ತಾಗಿನೇ ಎದ್ದವನೆ, ಯೋಗ ಕಳಿಸ್ಬಾರ್ದು ಅಂತ ಅಲ್ವಮ್ಮ?
ನಿನ್ನ ಮಗಂಗೆ ಹೇಳ್ಬಿಡು ನಾಳೆ.
4:30ಯಿಂದ ನಿದ್ದೆನೇ ಇಲ್ಲ. ಮತ್ತೆ ನಾನು ಮಲ್ಕೊಂಡಿದ್ದೆ 5:45ಗೆ. ನಾನು ಅಮ್ಮ ಅಂತೂ ಮಲ್ಗೇ ಇಲ್ಲ ಅಂತ ಎಷ್ಟು ಬುದ್ಧಿವಂತರು ಅಂದೆ.
ಮೇ
ನನ್ನ ಮಗ ಎದ್ದ ಕೂಡಲೇ ಅವ್ರ ಅಜ್ಜಿ ಅವ್ರ ಅಮ್ಮಂಗೆ ಫೋನ್ ಮಾಡಿಬಿಟ್ಟು, ಅಮ್ಮ ಪಾಪು ಎದ್ದ ಬಾ ಅಂತೇಳಿ ಹೋಗ್ಬಿಟ್ರು ಮಲ್ಕೊಳಕ್ಕೆ. ನಾನು ಅಮ್ಮನೇ ಇದ್ವಿ. ಆಮೇಲೆ ನಾನು ಮಲ್ಕೊಂಬಿಟ್ಟೆ ಆಗ್ಲಿಲ್ಲ ಅಂತ ಅಮ್ಮ 6:05 ಅಲ್ಲ 6:40, 5:40, 6:40ವರೆಗೂ ಇದ್ದು ಅವ್ನು ಮಲ್ಕೊಂಡಾಗ ಮತ್ತೆ ಹೋಗಿ ವಾಕ್ ಮುಗಿಸ್ಕೊಂಡು ಬಂದಿದ್ದಾರೆ.
6:40.
ಅವ್ನು 6:40ಕ್ಕೆ ಎದ್ದು 8:15ಗೆ ಎದ್ದ.
5ಕ್ಕೆ ಎದ್ದೇಳಕ್ಕೆ
5:35ಕ್ಕೆ. ಅದೇ ಯೋಗ ಹೋದಾಗ ಯಾರಾದರೂ ನೋಡ್ಕೊಂಡೇ ನೋಡ್ಕೊಂತಾರೆ ಅಂತ.
ಯಾರಾದ್ರೂ ನೋಡ್ಕೊಂಡು ನೋಡ್ಕೊಂತಾರೆ. ಸ್ವಲ್ಪ ನಿಮಗೆ
ನೋಡಿದ್ರ ಅವಾಗ ಕೇಳಿಸ್ಕೊಂಡ್ರ? ರಿಯಾಕ್ಟ್ ಮಾಡ್ರಿ.
ನಾನು ಅದಕ್ಕೆ ನನ್ನ ಮಗ ಬುದ್ಧಿವಂತ.
4:30ಗೆ ಎದ್ದಾಡ್ತಾನೆ.
ಹ್ಞೂ.
ಅವೆಲ್ಲ ಹೇಳ್ಕೊಟ್ಬಿಟ್ಟಿದೀವಿ.
4 5:35,
ಎಷ್ಟು ಗಂಟೆಗೆ ಎಬ್ಬಿಸ್ಬೇಕು?
5:35ಕ್ಕೆ ಎದ್ದೇಳಕ್ಕೆ ಹೇಳು.
ಖಾರದ ಪುಡಿ ಹಾಕ್ತಾಳವಳು.
ಖಾರದ ಪುಡಿ ಹಸಿಮೆಣ್ಸಿನ್ಕಾಯಿ ಇನ್ನೂ ಒಂದು 2 ತಿಂಗಳು ತಿನ್ನೋಣ ನಾವು.
5 ತಿಂಗಳು ತುಂಬ 6 ಬಿದ್ದಾಗಲ್ವಾ? ಇದ್ರಲ್ಲಿ ಸಾಂಬಾರ್ ಪುಡಿ
ಹಿಡಿಲ್ಲ.
ಹೇಳ್ರಿ ಯಾವಾಗ ಅಂತ.
ನೀನು ಯಾವಾಗ ತಿಂತೀವಿ ಅವಾಗ ನಾವು ತಿನ್ಬೇಕು. ನಿನಗೋಸ್ಕರ ನಾವು ತಿಂತೀವಿ. ಪೇಪರ್ ಕಡೆ ಮನೆ ಅಲ್ಲಿ ಬರ್ತಿರ್ತೀವಿ ಬಿಡಲ್ಲ.
ಇಲ್ಲ ಇದೆಯಲ್ಲ ಟೊಮೊಟೊ ಇದ್ರಲ್ಲಿ.
ನೋಡಿ ಸೀನದು ಹಿಂಗೆ ಸೀನದು. ಹ್ಞೂ, ಮೂರಾಯಿತು, ನಾಲ್ಕಾಯ್ತು.
ಅದು
ಒಂದು ಸೀನುತ್ತೆ, ಒಂದು ಆಕ್ಳಿಸುತ್ತೆ.
ನಿನ್ನ ಮಗನಿಂದ ಎಲ್ಲ ಎಫೆಕ್ಟು. ನಿನ್ನ ಮಗನಿಂದ ನಮಗೆ ನಿದ್ದೆ ಆಗಲ್ವಾ?
ನನ್ನ ಮಗ ಆರಾಮ ಮಾಡ್ಕೊಂಡಿದ್ದೆ ಬೆಳಗ್ಗೆನೇ ಎದ್ದಿದ್ದು. ನಿನಗೆ ಅರ್ಧ ಗಂಟೆ ಮುಂಚೆ ಎಬ್ಬಿಸ್ತಿದ್ದಕ್ಕೆ ಪಾಪ ನನ್ನ ಮಗಂಗೆ ಬೇಕಿದೆ.
ಎಲ್ಲ ಅರ್ಧ ಗಂಟೆ ಮುಂಚೆ ಎಲ್ಲಿ ಅಮ್ಮ 5 ಕರೆಕ್ಟಾಗಿ ಎದ್ರಂತೆ, ಒಂದು ಅಲಾರಾಮ್ ಬಂದಾಗ ಹಂಗ್ ಮಾಡಿ ಬೀಟ್ರೋಟ್ ಹಾಕಿ ಕುಕ್ಕರ್ ಮುಚ್ಚದೆ.
ಹ್ಞೂ, 5 ಗಂಟೆಗೆ. ಚಪಾತಿ ಆಗಿಲ್ವಲ್ಲ ಇನ್ನೂ?
ಇದಾಗೋಷ್ಟೊಂದು ಚಪಾತಿ ಆಗುತ್ತೆ, ಹಾಕ್ತವ್ರಲ್ಲ.
ಹಿಟ್ಟು ಕಲ್ಸಾಯ್ತಾ?
ಬೀಟ್ರೋಟ್ ಪಲ್ಯ ಏನಕ್ಕೆ ಕುಕ್ಕರಲ್ಲಿ ಹಾಕಿರೋದು?
ಏನಕ್ಕೆ ನನಗೂ ಗೊತ್ತಿಲ್ಲ.
ಓಪನ್ ಆಗಿ ಮಾಡೋಕ್ಕಾಗಿಲ್ಲ.
ಹಾಂ,
ಮೊನ್ನೆ ಚಾಕು ಪೂಜೆ ಮಾಡಿಸಿದ್ದೀನಿ.
ಮಂಡ್ ಚಾಕು ಅದು.
ಬೀಟ್ರೋಟ್ ಹೆಚ್ಚಿಂದೆ ಬೇಡ ಅಂದ್ರೆ ಎಲ್ಲಿಂದ? ನಮಗೆ ಇದು ಹೆಚ್ಚಕ್ಕಾಗಲ್ಲಪ್ಪ, ತುರಿಯೋದೆ. ಅಲ್ಲಿಲ್ದವರು ತಿನ್ಬೋದಾ?
ನನಗೆ ಹೆಚ್ಚಬೇಕು, ಹೆಚ್ಚಬೇಕು. ನನ್ನ ಮಗ ಯಾರಿದ್ದಾರೆ ಕಿರುಚ್ತವನೆ.
ಅಕ್ಷಿ,
ಹ್ಞೂ.
ಕುಕ್ಕರ್ ವಿಷಲ್ ಬಂತಾ? ಗಾಳಿ ಹೋಗ್ತಿದೆ ಆಚೆ.
ಅದಕ್ಕೆ ಸಣ್ಣ ಮಾಡೀನಿ.
ಚಪಾತಿ ಇನ್ನೂ ಆಗ್ತಾ ಇದೆ. ಮಧ್ಯಾಹ್ನಕ್ಕೆ
ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಸಾರು,
ಬೆಂಡೆಕಾಯಿ ಸಾರು, ಅನ್ನ.
ಅನ್ನ.
ಪಾಪುಗೆ ಇವತ್ತು ಅದೇ 2 ಮಂತ್ಸಿಂದು ಬೇಬಿ ಫೋಟೋಶೂಟ್ ಮಾಡಬೇಕಿತ್ತು. ಅದೇ ಇವತ್ತು ಫ್ರೀ ಇಲ್ಲ ಅಂತ ಹೇಳ್ತಿದ್ದೀರಲ್ಲ.
ನಾನು ಫ್ರೀ ಇಲ್ಲ ಅಂದ್ರೆ ನೀನು ಫ್ರೀ ಮಾಡು. ನಾನು ಮಾಡ್ತೀನಿ ನಿನ್ನ ಮಗಂಗೆ.
ಆಯ್ತು, ಇವತ್ತು ಮಾಡಲ್ಲ ಅಥವಾ ನಾಳೆ ಮಾಡಲಾ?
ಇವತ್ತೇ ಮಾಡು.
ಇವತ್ತೇ ಮಾಡಲಾ? ಸೊ ಯಾವ್ದು ಮಾಡ್ತೀನಿ ಅಂತ ನಿಮಗೆ ಗೊತ್ತಾ?
ಗೊತ್ತು.
ಹೇಳ್ಬಾರ್ದು ಈಗಲೇ ಯಾವ್ದು ಮಾಡ್ತೀನಿ ಅಂತ.
ಆನ್ಲೈನಲ್ಲಿ ತರಿಸಿದ್ಯಾ, ಅಷ್ಟು ಗೊತ್ತಿಲ್ಲ, ಅದಕ್ಕೆ ಗೊತ್ತಾಗಿದೆ.
ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ ಆಯಿತಾ?
ಹೇಳ.
ಬೇಡ ಹೇಳ್ತೀರಂತ ಆಮೇಲೆ ನೀವೇನೆ. ಅಪ್ಪ ಮಗನ ವರ್ಷೆ ನೋಡಿದ್ರ ಹೆಂಗೆ ಮಕ್ಕಂಡವ್ರೆ. ಗಂಡ ಕಾಯ್ತಿರ್ತಾರೆ ಅವನ ಜೊತೆ ಮಲ್ಕೊಳ್ಳೋಕ್ಕೆ, ಅಲ್ವೇನ್ರಿ?
ಹ್ಞೂ.
ಹೇಗಿದೆ ಒಂಚೂರು ರಸ, ಅದಕ್ಕೆ ನೀರು ಹಾಕು ಅಂತೀನಿ ಆಯ್ತಾ?
ಮಮ್ಮಿಗೂ ತಿನ್ಸು, ಹೊಟ್ಟೆ ಹಸ್ತಿತ್ತು ಅವ್ರಿಗೂ.
ನಾನು ಅಕ್ಷಯ್
ದೊಡ್ಡದು ಮಮ್ಮಿ.
ಬೇಡ ನನಗೆ.
ಅಮ್ಮ
ಹೇಳು ಅಕ್ಷಯ್.
ಡ್ರೈ ಆಗಿದೆ ನೋಡ.
ಆ್ಯಕ್ಚುಲಿ ಅಮ್ಮ ಚಪಾತಿ ತುಪ್ಪ ಹಾಕಿರೋದು.
ನೀನೇ ತಿನ್ಸಿದ್ದ.
ಏನು ನಡೀತಾ ಇದೆ?
ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಫ್ರಿಜ್ 2-3 ತಿಂಗಳಾಗಿತ್ತು ಕ್ಲೀನ್ ಮಾಡಿ. ಅದಕ್ಕೆ ಈಗ ಹೆಂಗಿದ್ರು ಬಾಕ್ಸ್ಗಳು ತರಿಸಿದ್ನಲ್ಲ, ಸೊ ಇದನ್ನ ಈ ಕ್ಲೀನ್ ಮಾಡ್ತಾ ಇದ್ದೆ.
ಹೊಸ ಬಾಕ್ಸ್ ಜೋಡಿಸ್ತಿದ್ಯಾ?
ಹೌದು, ಇನ್ನು ಫುಲ್ ಕ್ಲೀನ್ ಆದ್ಮೇಲೆ
ಕಂದು ಸ್ನಾನ ಮಾಡಿಸ್ತೀರಿಲ್ಲ?
ಮಾಡಿಸ್ತೀವಿ ಈಗ. ಏನಿದು, ಏನೇನೋ ಇರ್ತಾರೆ.
ಓ, ಬಾಣ್ತಿ ಮೊಟ್ಟೆ.
ಅಮ್ಮ, ಈ ಬೇಳೆ ಯೂಸೇ ಮಾಡಿಲ್ಲ.
ಫೋನ್ ಪೇ ಇಂದನಾ?
ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿದೆ. ಅದಕ್ಕೆ ಇವತ್ತು ಲೇಟ್ ಆಗೋಯ್ತು, ಮಾಡೇ ಇರಲಿಲ್ಲ ನಾನು.
ಮೊನ್ನೆವರೆಗೂ ಹಾಕಿದ್ದೀರಲ್ಲ ಶೇಡ್.
ಸೊ ಎಲ್ಲ ಸ್ವಲ್ಪ ಕ್ಲೀನ್ ಆಗಿದೆ, ಸ್ವಲ್ಪ ಪರವಾಗಿಲ್ಲ. ಒಂದು ತಕ್ಕ ಮಟ್ಟಿಗೆ ಸ್ವಲ್ಪ ಎಮರ್ಜೆನ್ಸಿ ಕ್ಲೀನ್ ಮಾಡಿದ್ದೀನಿ. ಮತ್ತೆ ಇನ್ನೊಂದ್ಸಲ ಹಬ್ಬದ ಟೈಮಲ್ಲಿ ಕ್ಲೀನ್ ಮಾಡಬೇಕು.
ಅಯ್ಯ ಅಮ್ಮ, ಸೂಸು ಕರ್ಲಮ್ಮನೆ ರಾಮಮ್ಮನೆ.
ಹಾಂ, ನೀರು ಹಾಕಿದ, ನೀರು ಬಿಟ್ಟಿದ್ದೀರಾ?
ಹ್ಞೂ.
ಬಿಟ್ಟಿದಾರಂತೆ ಅಮ್ಮ. ಅಮ್ಮ ಪಾಪುಗೆ ಎಣ್ಣೆ ಹಚ್ಚಿಸ್ತಿದ್ದಾರೆ. ಸೊ ಅವರಿಗೆ ಪಾಪುಗೆ ಎಣ್ಣೆ ಹಚ್ಚಿಸ್ಕೂಡ್ಲೆ ನಾನು ಪಾಪುಗೆ ಸ್ನಾನ ಮಾಡಿಸಿ ನಾನು ಫ್ರೆಶ್ ಆಗಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಅಜ್ಜಿ ಬುಟಿಶ್ ಕರುನ್ ಗಟ್ಲೇತಾ ಓಯ್ಯ ಅಜ್ಜಿ ರೊತ್ತ ಕುರುಮನೆ ಉಗಿಸ್ರಾಮ तुझं नाक दाबलेता बोल माझं नाक अम्माचं नाकचं जुळतीला का बोल ಕಂದ ನಾಕ್ ದರ್ಲ ತುನ್ನ ಬೀರಾಗೈತೆ ಮನ್ನ ಬೀರಾಗೈತೆ ನಮೇ ಮಗರಿ. ಹಾ, ಚಿನ್ನ ನಾಕ್ ತಪ್ಪೈತೆ ನೋಡ್ ಜನ ಬೋಲು ಸೋಡು. ಸೊ ಪಾಪುಗೂ ಸ್ನಾನ ಮಾಡಿಸಿ ಮಲಗಿಸಿ ನಾನು ಕೂಡ ಫ್ರೆಶ್ ಆಗಿ ಬಂದೆ. ಹಾಗೆ ಇವಾಗ ಅಡುಗೆ ಮಾಡಬೇಕು. ಅಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಸ್ವಲ್ಪ ನಾನು ಹೋಗಿ ಒಗ್ಗರಣೆ ಹಾಕಿದ್ರೆ ಆಗುತ್ತೆ ಅಡುಗೆ. ಬನ್ನಿ, ಏನು ಅಡುಗೆ ಮಾಡಿದ್ದಾರೆ ಸೊ ಅಂತ ನೋಡೋಣ. ಮನೆಯವ್ರು ನಾಪತ್ತೆ ಆಗ್ತಾರೆ, ಅವಾಗ ಅವಾಗ ಕಾಣಿಸೋದೇ ಇಲ್ಲ.
ಬೂ ಬೂ.
ಏನು ಮಾಡ್ತಿದ್ದೀರಾ? ನನ್ನ ಮಗ ಒಯ್ ಅಳ್ತಾವನೆ. ಸ್ವಲ್ಪ ಒಗ್ಗರಣೆ ಹಾಕಿ ಬರೋರ್ಗು ಮಲ್ಕೊಂಡಿರ್ಲಿ, ಆಮೇಲೆ ಎಬ್ಸ್ತೀನಿ.
ಸೈಲೆಂಟ್.
ಅವನು ಎದ್ಮೇಲೆ 1 ಅವರ್ ನನಗೆ ಅವನ ಜೊತೆನೇ ಇರ್ಬೇಕು, ನನ್ನ ಕೆಲಸ ಜಾಸ್ತಿ ಇರ್ತವೆ. ಅವು ಊಟ ಮಾಡ್ಕೊಂಡು ಹೋಗ್ತೀರಾ? ಏಕೆ ಈಗ ಟೈಮು ಆಗಲ್ಲ ಹೋಗ್ರಿ, ಇನ್ನು ಕುಕ್ಕರ್ ತಣ್ಣಗಾಗಬೇಕು, ನಾನು ಒಗ್ಗರಣೆ ಕೊಡಬೇಕು.
ಈಗಲೇ?
ತಣ್ಣಗಾಗೈತಾ? ಒಂದು ಕಡೆ ಅನ್ನ ಮಾಡಿದ್ದಾರೆ, ಒಂದು ಕಡೆ ಸಾರಿಗೆ ಇಟ್ಟಿದ್ರು. ಸಾರು ಏನು ಸಾರು ಇರ್ಬೋದು? ಓ, ಬೇಳೆ ಸಾರು. ಸೊ ಅದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡ್ತಾ ಇದ್ದೀನಿ ಸಾರು.
ತಿಳಿ ಸಾರು ತಿನ್ಸೋ ಪ್ರೋಗ್ರಾಮ್.
ತಿಳಿ ಸಾರಲ್ಲ, ಬೇಳೆ ಸಾರು.
ಬೇಳೆ ತಿಳಿ ಸಾರು.
ಬೇಳೆ ತಿಳಿ ಸಾರು. ಉಪ್ಪು ಅಮ್ಮ, ಉಪ್ಪು ಹಾಕಿರ್ಲಿಲ್ಲ ತಾನೇ? ನಮ್ಮನೇಲಿ ಕಲ್ಲುಪ್ಪೇ ಯೂಸ್ ಮಾಡೋದು. ಸೊ ನನಗೆ ಕಲ್ಲುಪ್ಪು ಅಷ್ಟು ಬರಲ್ಲ, ಬಟ್ ಟ್ರೈ ಮಾಡ್ತಾ ಇದ್ದೀನಿ ಇವಾಗ ಇವಾಗ ಒಂದು ಸ್ವಲ್ಪ. ಸಪ್ಪೆ ಆದರೆ ಸ್ವಲ್ಪ ಗೊತ್ತಾಗುತ್ತೆ ಅವಾಗ. ಬಟ್ ಕಲ್ಲುಪ್ಪು ಟೇಸ್ಟು ಜಾಸ್ತಿ, ಹಾಗಾಗಿ ತುಂಬ ವರ್ಷದಿಂದ ಅವ್ರು ಅದೇ ಯೂಸ್ ಮಾಡ್ತಿದ್ದಾರೆ. ಈಗ ನಾನು ಅದೇ ಯೂಸ್ ಮಾಡ್ತಾ ಇದ್ದೀನಿ.
ಹಿಂಗು.
ಹಾಕಿದ್ದೀನಿ.
ಹಿಂಗಾಗ್ತಾ ಒಗ್ಗರಣೆ ಹಾಕ್ತಾನೆ, ಹಾಕ್ಬೇಕು ಅದನ್ನ.
ಒಗ್ಗರಣೆ ಘಾಟು.
ಎಣ್ಣೆ ಹಾಕ್ತಾರ ಅದನ್ನ, ಈಗ ಹಾಕ್ತಿದ್ಯಾ?
ಸ್ವಲ್ಪ ಹಿಂಗು. ಇದು ಹಾಕ್ಬಿಡೋಣ. ಒಂದು ಸ್ವಲ್ಪ ಖಾರದ ಪುಡಿ, ಯಾಕೆಂದರೆ ನಾನು ಇದಕ್ಕೆ ಆ್ಯಕ್ಚುಲಿ ಮೆಣಸಿನ್ಕಾಯಿ ಹಾಕ್ತಾರೆ, ಹಸಿಮೆಣ್ಸಿನ್ಕಾಯಿ ಕುಕ್ಕರ್ಗೆನೆ. ಬಟ್ ನಾನು ಇವಾಗ ಮೆಣಸಿನ್ಕಾಯಿ ತಿನ್ನೋಂಗಿಲ್ಲ, ಸೊ ಹಾಗಾಗಿ ಖಾರದ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ಜಾಸ್ತಿ ಖಾರನೂ ತಿನ್ನಂಗಿಲ್ಲ ಅಲ್ಲ. ನನಗೆ ಏನು ಗೊತ್ತಾ, ಅಡುಗೆ ಮಾಡೋದು ಬೇಜಾರು. ಆ ಘಾಟಿಗೆ ಅಕ್ಷಿ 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 ಬಂದ್ಬಿಡುತ್ತೆ, ಹೋಗೋದೇ ಇಲ್ಲ ಜಲ್ದಿ.
ತಾಯಿ ಆಣೆ ಇಷ್ಟರ ಕಾಲ ಮುಗಿತಾ ಇಷ್ಟ ಕಾಲ.
ನೋಡ್ರಿ, ಡಯಟ್ ಅಂತೆ ಡಯಟ್. ಇದೆಲ್ಲ ತಿಂದರೆ ಡಯಟ್ ಆಗುತ್ತಾ?
ಏ ಸೆಟಪ್ ಯಾ.
ಇವತ್ತು ಶುಕ್ರವಾರ ಅಲ್ವಾ? ಸೊ ನಮ್ಮನೇಲಿ ಪ್ರತಿ ಶುಕ್ರವಾರ ನಮ್ಮಮ್ಮ ಸಂಜೆ ಪೂಜೆ ಮಾಡ್ತಾರೆ, ವೈಭವ ಲಕ್ಷ್ಮಿ ವ್ರತ. ಸೊ ಅವರು ಯಾಕೆ ಮಾಡ್ತಾರೆ ಆ ಪೂಜೆ ಅಂತ ನಾನು ಅವ್ರ ಹತ್ರನೇ ಹೇಳಿಸ್ತೀನಿ, ಬನ್ನಿ ಏನಕ್ಕೆ ಅಂತ ಕೇಳೋಣ. ಅಮ್ಮ, ನೀವು ವೈಭವ ಲಕ್ಷ್ಮಿ ವ್ರತ ಮಾಡ್ತೀರಲ್ಲ, ಅಂದರೆ ನಾನು ಮದುವೆಯಾಗಿ ಬಂದಾಗಿಂದ ನೋಡ್ತಾ ಇದ್ದೀನಿ, ಪ್ರತಿ ಶುಕ್ರವಾರ ಮಾಡ್ತೀರಾ ಅಂಡ್ ನನ್ನ ಕೈಲಿ ಕೂಡ ಮಾಡಿಸಿದ್ದೀರಾ.
ಹ್ಞೂ. ಹ್ಞೂ ಹ್ಞೂ ಹ್ಞೂ
ಸೊ ಇದರಿಂದ ನಿಮಗೆ ಏನು ಒಳ್ಳೇದಾಗಿದೆ ಅಂತ ತಾನೆ?
ನನಗೆ ಒಳ್ಳೆಯದಾಗಿದೆ ಅಂತ ನಾನು 30 ವರ್ಷದಿಂದ, ಮದುವೆಯಾಗಿ 2 ವರ್ಷದಿಂದನೂ ಮಾಡ್ತಾಯಿದ್ದೀನಿ. ಅಲ್ಲಿಗೆ 28ನೇ ವರ್ಷದಿಂದನೂ ಮಾಡ್ತಾಯಿದ್ದೀನಿ.
ಅದು ಪೂಜೆ ಮಾಡಿದಾಗಿಂದ ಒಳ್ಳೇದಾಗಿದೆ ನಿಮಗೆ.
ಒಳ್ಳೆಯದಾಗಿದೆ.
ಅದು ಯಾವ ರೀತಿ ಮಾಡೋದು?
ಶುಕ್ರವಾರ ಸಂಜೆ ಹೊತ್ತು 6, 6:30ಯಿಂದ ಗೋಧೂಳಿ ಟೈಮಲ್ಲಿ ಕಳಸನ ಇಟ್ಬಿಟ್ಟು ಪೂಜೆ ಮಾಡಿ.
ಹಾಂ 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 ಈಗ ಪೂಜೆ ಮಾಡ್ತೀರಲ್ಲ, ಬನ್ನಿ ನಾನು ವಿಡಿಯೋ ಮಾಡ್ತೀನಿ. ನನ್ನ ಹತ್ರ ಕೂಡ ಈ ಪೂಜೆ ಮಾಡಿಸಿದ್ರು. ಅಂದರೆ ಈ ವ್ರತ ಹಿಡಿದ್ರೆ 8 ವಾರ 9 ವಾರ ಮಾಡಬೇಕು. ಲಾಸ್ಟಿಗೆ ಎಲ್ರಿಗೂ ಕರೆದು ಮುತ್ತೈದೆಯರಿಗೆ ಆ ಬುಕ್ಸ್ ಕೊಟ್ಟು ಮಡ್ಲಕ್ಕಿ ತುಂಬಿ ಊಟ ಮಾಡಿಸಿ ಕಳಿಸ್ಬೇಕು. ಸೊ ಈ ಪೂಜೆ ಚೆನ್ನಾಗಿದೆ, ನಾನು ಮಾಡಿದ್ದೀನಿ, ಒಳ್ಳೇದಾಗಿದೆ. ನನಗೆ ಈ ಥರ ಪೂಜೆ ಎಲ್ಲ ಮಾಡೋದು, ನವರಾತ್ರಿ ಪೂಜೆ ಮಾಡೋದು ಇವೆಲ್ಲ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಮಾಡ್ತೀನಿ. ಪೂಜೆ ಅಂತ ಅಂದರೆ ಸಾಕು, ಯಾವ ಪೂಜೆ ಆದರೂ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಅಮ್ಮ ಇವಾಗ ಅಮ್ಮ ಮಾಡ್ತಿದ್ದಾರೆ, ಬನ್ನಿ ಅವ್ರು ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಆ ಪೂಜೆ ಮಾಡೋಕ್ಕೆ ನಿಯಮಗಳಿದ್ದಾವೆ, ಸೊ ಅದೇ ರೀತಿ ಮಾಡಬೇಕು.
ಇದಕ್ಕೆ ತುಂಬ ನಿಯಮ, ಉಪವಾಸ ಇರಬೇಕು.
ಉಪವಾಸ ಇರಬೇಕು ಅಂತ ಏನಿಲ್ಲ, ಆದರೆ ಸೀರೆ ಉಟ್ಕೊಂಡೇ ಮಾಡಬೇಕು.
ಮುತ್ತೈದೆಯರಲ್ವ, ಮುತ್ತೈದೆ ಪೂಜೆ.
ಪ್ರತಿ ಶುಕ್ರವಾರ ಮಾಡ್ತಾರೆ ಅಮ್ಮ. ಅಲ್ಲಿ ಕಾಣಿಸ್ತಿದೆಯಲ್ಲ ಶ್ರೀ ವೈಭವ ಲಕ್ಷ್ಮಿ ವ್ರತ, ಆ ಬುಕ್ನ ಓದಿ ಪೂಜೆ ಮಾಡ್ತಾರೆ. ಅದಕ್ಕೆ ರಂಗೋಲಿ ಅದೇ ತರ ಬಿಡಿಸ್ಬೇಕು ಅಂತ ಇದೆ ತಾನೆ ಬುಕ್ಕಲ್ಲಿ?
ಬುಕ್ಕಲ್ಲಿ ಶ್ರೀಚಕ್ರವನ್ನು ಬಿಡಿಸ್ಬೇಕು. ಅಷ್ಟದಳದ್ದು ಫಸ್ಟು ಸ್ಟಾರ್ ಹಾಕ್ಕೋಬೇಕು, 6 ದಳ.
ಅಮ್ಮ ಪ್ರತಿ ಶುಕ್ರವಾರ ಕೂಡ ಮಿಸ್ ಮಾಡದೆ ಎಲ್ಲೇ ಹೋದ್ರು ಮನೆಗೆ ಬಂದ ಕೂಡಲೇ ಈ ಪೂಜೆನ ಮಾಡ್ತಾರೆ. ಸೊ ಅವರು ಈ ಪೂಜೆನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ಅಲ್ವಾ ಅಮ್ಮ?
ಹ್ಞೂ
ಅವ್ರು ಎಲ್ಲೇ ಹೋಗಿ ಬರಲಿ, ಮನೆಗೆ ಬಂದ ಕೂಡಲೇ ಫಸ್ಟ್ ಮಾಡೋದೇ ಈ ಪೂಜೆ. ಇದು ಸಂಜೆನೇ ಮಾಡಬೇಕು, 6:30, 6 ಗಂಟೆಯಿಂದ 7 ಗಂಟೆ ಒಳಗೆ ಮಾಡಬೇಕು. ಈ ಥರ ಕಳಸ ಇಟ್ಟು ಆ ಕಡೆ ಈ ಕಡೆ ಚಿಕ್ಕ ಪ್ಲೇಟಲ್ಲಿ ಒಂದರಲ್ಲಿ ಗಣಪತಿ ಇಡಬೇಕು, ಇನ್ನೊಂದರಲ್ಲಿ ಚಿನ್ನ ಅಥವಾ ಬೆಳ್ಳಿ ಯಾವುದಾದ್ರೂ ಇಡ್ಬೋದು ಅಲ್ವಾ ಅಮ್ಮ?
ಹ್ಞೂ
ಏನಿದೆಯೋ ಅದಿಟ್ಟು ಪೂಜೆ ಮಾಡಬೇಕು. ಸೊ ನಾವು ಚಿನ್ನದ ಉಂಗುರ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಅಂದರೆ ಏನಾದರೂ ಇಡ್ಬೋದು, ಬಟ್ ಚಿನ್ನ ಇಲ್ಲ ಬೆಳ್ಳಿ ಎರಡರಲ್ಲಿ ಒಂದು ಇಡ್ಬೇಕು ತಾನೆ?
ಅದು ಪೂಜೆ ಆದ್ಮೇಲೆ ಅದು ಕಳಸದಲ್ಲಿ ಹಾಕಿ ಪೂಜೆ ಮಾಡ್ತಾರೆ. ಕಳಸದಲ್ಲಿ ಹಾಕಿದ್ರೆ ಪೂಜೆ ಆದ್ಮೇಲೆ ತಗೊಂಡು ಹಾಕೋಣಕ್ಕೆ ಬರಲ್ಲ ಅಂತ ನಾನು ಸೈಡಲ್ಲಿ ಪ್ಲೇಟಲ್ಲಿ ಇಡ್ತೀನಿ. ಗಣಪತಿ ಪೂಜೆ ಮಾಡ್ಬೋದು, ಮತ್ತು ಇದು ಲಕ್ಷ್ಮೀ ಪೂಜೆ ಮಾಡೋಕ್ಕೆ.
ಆಮೇಲೆ ಇದು ಸಂಜೆ ಒಂದು 8 ಗಂಟೆ
ನಾನಾ ಈ ಉಂಗುರ ನೋಡು, ನಾನು ಪೂಜೆ ಮಾಡೋಕ್ಕೋಸ್ಕರನೇ 28 ವರ್ಷದ ಕೆಳಗಿಂದನೂ ಇದೇ ಇಡ್ತಾ ಇದ್ದೀನಿ ಪೂಜೆಗೆ.
ಅದೇ ಉಂಗುರ ಇಡ್ತೀನಿ ನಾನು ಮುಂದೆ.
ಅದೇ ಉಂಗುರನೇ ಮಾಡಿ ಇಟ್ಕೊಂಡಿರೋದು ನಾನು ಪೂಜೆಗೆ.
ನಾನು ಒಂದು ಸಲ ಮಾಡಿದ್ದೆ ಅಷ್ಟೇ, ಅಂದರೆ ಒಂದು ವ್ರತ ಮಾಡಿದ್ದೆ 8 ದಿನ ಅಲ್ಲ, 8 ದಿನ 9 ದಿನ
5 ವಾರ ಮಾಡಿಬಿಟ್ಟು ಮಾಡಿಸಿದ್ದೆ.
ಇಲ್ಲಮ್ಮ, 8 ವಾರ.
ಹ್ಞೂ
8 ವಾರ ಮಾಡಿ 9ನೇ ವಾರಕ್ಕೆ ಪೂಜೆ ಮಾಡಿದ್ದು ನಾನು.
ಹ್ಞೂ ನಂಗೆ ಮಾಡ್ಬೋದು, ನನಗೆ ಒಳ್ಳೇದಾಗಿದೆಯಲ್ಲೋ, ನಾನೇನು ನಿಲ್ಲಿಸೇ ಇಲ್ಲ. ಆಮೇಲೆ ಪ್ರತಿ ವರಮಹಾಲಕ್ಷ್ಮಿ ದಿನ ನಾನು ವೈಭವಲಕ್ಷ್ಮಿದು ಬುಕ್ ಎಲ್ಲ ತಗೊಂಬಂದು ಪ್ರತಿ ವರ್ಷವೂ ಮುತ್ತೈದೆರಿಗೆ ಕರೆಸಿ ಮಡ್ಲಕ್ಕಿ ಕೊಡ್ತೀನಿ.
ಹಾಂ ಹಾಂ. ಏನು ಹುಡುಕ್ತಿದ್ದೀರಾ?
ಹ್ಞೂ
ಆಮೇಲೆ ಇದಕ್ಕೆ ಹೂವು, ಕೆಂಪು ಹೂವು ಹಾಕ್ತಾರೆ.
ಹ್ಞೂ
ಸೀಬೆಕಾಯಿ ನೈವೇದ್ಯ ಇಟ್ಟರೆ ಒಳ್ಳೇದು ಅಂತ ಹೇಳಿದ್ರಿ ಅವತ್ತು.
ಹ್ಞೂ ಸೀಬೆಹಣ್ಣಿದ್ರೆ ಒಳ್ಳೆಯದು, ಕೆಂಪು ಹೂವು ಇದ್ದರೆ ಒಳ್ಳೆಯದು.
ಕೆಂಪು ಹೂವು, ಗುಲಾಬಿ ಹೂವು ಇದೆಯಲ್ಲ.
ಮಲ್ಲಿಗೆ ಹೂವು.
ಸೊ ಅಮ್ಮ ಈಗ ಪೂಜೆ ಮಾಡಿ ಬುಕ್ ಓದಲ್ಲ, ಅವರಿಗೆ ಆಲ್ರೆಡಿ ಪ್ರಾಕ್ಟೀಸ್ ಆಗಿದೆಯಲ್ಲ, ಸೊ ಅವರೇ ಹಾಗೆ ಹೇಳ್ತಾರೆ. ನಾನು ಬುಕ್ ಓದ್ತಾ ಇದ್ದೆ, ನಂಗೆ ಇನ್ನೂ ಹೊಸದಲ್ಲ ಎಲ್ಲ, ಸೊ ಹಾಗಾಗಿ ಎಲೆ ಇಟ್ಟು ಕಳ್ಸೋಕ್ಕೆ ಎಲೆ ಮತ್ತು ತೆಂಗಿನಕಾಯಿ ಇಡ್ತಾರೆ. ಹೌದು,
ಇಡ್ತಾರೆ. ಈಗ ನಮ್ಮದು ಎಲ್ಲಮ್ಮನ ಪಳ್ಳಿಗೆ ಇರೋದ್ರಿಂದ ನನಗೆ ಯಾಕೋ ಕಳಸ ಒಂಥರ ನನಗೆ ಚೆನ್ನಾಗಿ ಅನ್ನಿಸ್ಲಿಲ್ಲ.
ನಾವು ಕಳಸ ಇಡಂಗಿಲ್ಲ.
ಒಂದೆರಡು ವಾರ ಇಟ್ಟಿದ್ದೆ, ತುಂಬ ಕಷ್ಟ ಅನ್ನಿಸ್ತು.
ಹಾಂ
ಅವಾಗಿಂದ ಬರೀ ಈ ಥರ ಸಿಂಪಲ್ಲಾಗೆ ಈ ಥರ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮಡಿ ನೀರಿಟ್ಬಿಟ್ಟು ಅದಕ್ಕೆ ಕುಂಕುಮ ಅರಿಶಿನ ಹಾಕ್ಬಿಟ್ಟು ಇದ್ದರೆ ಕೆಂಪು ಹೂವು ಹಾಕ್ಬೋದು, ಇಲ್ಲಾಂದರೆ ಯಾವ ಹೂವು ಇರುತ್ತದು.
ಹಾಂ ಹಾಂ.
ತ್ರಿವಿಕ್ರಮಾಯ ನಮಃ, ಶ್ರೀಧರಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಅಧೋಕ್ಷಜ ನಮಃ, ನಾರಸಿಂಹಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜ ನಮಃ, ಉಪೇಂದ್ರಾಯ ನಮಃ, ಹರಿ ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಸರ್ವಭ್ಯ ದೇವಾಭ್ಯೋ ನಮೋ ನಮಃ, ಸರ್ವಭ್ಯ ಬ್ರಾಹ್ಮಣಾಭ್ಯೋ ನಮೋ ನಮಃ, ಏತಸರ್ವ ಪ್ರಧಾನ ದೇವತಾಭ್ಯೋ ನಮೋ ನಮಃ. ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದಂ ಧ್ಯಾಯೋಪ ವಿಘ್ನೋಪಶಾಂತಿ. ಮಧು ಗೌತಮ ಮಹಾಪುರುಷಸ್ತ್ರ ವಿಷ್ಣುರಾಗ್ನೇಯ ಪ್ರವೃತ್ತಿ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತ ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಅಷ್ಟಾಮಿಗೆ ಭರತವರ್ಷೆ ಜಂಬೂದ್ವೀಪೆ ದಂಡಕಾರಣ್ಯ ದೇಶೆ ದಕ್ಷಿಣ ತೀರೆ ಶಾಲಿ ವನಶಕೆ ಅಸ್ಮಿನ್ ಅಮುಕ ನಾಮ ಸಹಸ್ರ.
ಪೂಜೆ ಎಲ್ಲ ಆಯಿತು ಅಮ್ಮಂದು.
ನಂಗೂ ಮಂಗಳಾರತಿ ಕೊಡ್ರಿ. ಅಮ್ಮ ಹೇಳಿ, ಇವಾಗ ಹೇಗೆ ಪೂಜೆ ಮಾಡೋದದು, ಯಾವ ರೀತಿ ಮಾಡೋದು, ನಿಮಗೆ ಯಾರು ಹೇಳಿದ್ರು?
ನನಗೆ ಆವಾಗ ಫಸ್ಟು ನಾನು ಮದುವೆಗೆ ಫಸ್ಟ್ ಬಂದಾಗ, ಇವಾಗ ಮದುವೆಗೆ 30 ವರ್ಷ ನಂದು.
ಹ್ಞೂ.
ಫಸ್ಟ್ ಬಂದಾಗ ಒಂದು ವರ್ಷ 2 ವರ್ಷ ಅಷ್ಟೆಲ್ಲ ತುಂಬ ಜನ ಪರಿಚಯ ಇರಲಿಲ್ಲ ಇಲ್ಲಿ.
ಹಾಂ
ಆಮೇಲೆ ಇಲ್ಲಿ ಎದುರುಗಡೆ ನಾಗರತ್ನಮ್ಮ ಆಂಟಿ ಅಂತ ಇದ್ದರು, ಬ್ರಾಹ್ಮಿನ್ಸ್.
ಹಾಂ ಹಾಂ ಹಾಂ
ಅವ್ರಿಗೆ 3 ಜನನೂ ಗಂಡು ಮಕ್ಕಳು. ನನಗೆ ನನ್ನ ಮೇಲೆ ತುಂಬ ಆಸೆ ಮಾಡ್ತಾಯಿದ್ರು, ಪೂಜೆ ಮಾಡು ಒಳ್ಳೇದಾಗುತ್ತೆ ನಿನಗೆ ಅಂತ ಅಂದರು.
ಹಾಂ ಹಾಂ ಹಾಂ
ಅವಾಗ ಶುರು ಮಾಡಿದೆ. ಆವಾಗಿಂದ ದೇವ್ರು ನಮಗೆ ಒಳ್ಳೇದಾಗ್ತಾ ಬಂತು, ಒಂದೊಂದೇ ಆಸ್ತಿ ಮಾಡ್ತಾ ಬಂದ್ವಿ, ಎಲ್ಲ ಒಳ್ಳೇದಾಯಿತು.
ಹಾಂ.
ನಮ್ಮ ಪಾಪು ಹುಟ್ದ,
ನಿಮ್ಮ ಪಾಪು ಪಾಪುನ ಅದು
ನಮ್ಮ ಸಣ್ಣ ಈಗ ಆನೆಮಲ್ಲಿ ಇದೆ ನಂದು.
ಆನೆ ಮರಿನೇ ಅದು, ಸಣ್ಣ ದೊಡ್ಡ ದೊಡ್ಡ ಆನೆ ಮರಿ ಅದು.
ದೊಡ್ಡ ಆನೆ
ಏಯ್,
ಹೇಳಿ.
ಎಲ್ಲ ಚೆನ್ನಾಗಾಗ್ತಾ ಬಂತು. ನಾನು ಹೇಳ್ಕೊಂಡಿದ್ದು ಇದುವರೆಗೂ ಯಾವುದು ಅಮ್ಮ ನನಗೆ ಯಾವುದೂ ಇಲ್ಲ. ನಾನು ಏನು ಹೇಳ್ಕೊಂಡು ಪೂಜೆ ಮಾಡ್ತೀನೋ ಎಲ್ಲನೂ ಸಕ್ಸಸ್ ಆಗಿದೆ.
ಆ ಪೂಜೆ ಮಾಡಿದ್ಮೇಲೆ ಈ ಮನೆ ತಗೊಂಡ್ರಿ ಅಂದ್ರಿ.
ಹಾಂ, ಈ ಮನೆ ತೊಗೊಂಡ್ವಿ, ಆ ಕಡೆ ಮನೆ ತೊಗೊಂಡ್ವಿ, ಇವ್ರದ್ದು ಎಜುಕೇಷನ್ ಆಯಿತು. ಬಟ್ ನಾನೇನು ನನಗೆ ಕಷ್ಟ ಬಂದಾಗೆಲ್ಲ
ನನ್ನಂತ ಒಳ್ಳೆ ಹುಡುಗಿ ಸಿಕ್ಕಿದಾಳೆ.
ನಿನ್ನಂತ
ನಾವಿದ್ ಹೇಳಿಲ್ಲ.
ನಾನೇ ಹೇಳ್ಕೊಂಡೆ.
ಒಟ್ಟು ನಾನೀಗ ಏನು ಬೇಕು ನನಗೆ ಯಾವತ್ತೂ ಏನೂ ಕಡಿಮೆ ಆಗಿಲ್ಲ. ಅಷ್ಟು ಥರ ದೇವರು ಒಳ್ಳೇದು ಮಾಡ್ತಾ ಬಂದೆ.
ಆಮೇಲೆ ಕೆಲ್ಸದ್ದು ಪಾಪ ಇವ್ರದ್ದು ನೋಡಿದ್ರ ಅದ್ ಬೇಡ್ಕೊಂಡ್ ಮಾಡಿದ್ಕೆ ಸಿಕ್ತಾ.
ಒಟ್ಟು ಏನೋ ನಾನು ಬೇಡ್ಕೊಂಡಿದ್ದ ಅಮ್ಮ ಯಾವತ್ತೂ ಇದೇ ಅಂತಲ್ಲ, ಬೇಡಿದ್ದಂತಲ್ಲ, ನನಗೆ ಯಾವುದಕ್ಕೂ ತೊಂದರೆ ಮಾಡಿಲ್ಲ.
ಅದ್ ಹೇಗ್ ಮಾಡೋದು, ಹೇಗ್ ಮಾಡೋದು,
ಈಗೇನು ತೊಂದರೆ ಆಯಿತು ಅಂದರೆ ಅಮ್ಮನ ಹತ್ರ ಒಂಚೂರು ಕೇಳಿಕೊಂಡು ಒಂಚೂರು ಬೇಜಾರು ಮಾಡಿಕೊಂಡ್ರೆ ಸಾಕು, ಅದು ಸಕ್ಸಸ್ ಆಗಿರುತ್ತೆ ಕೆಲಸಗಳು. ಒಟ್ಟು ಯಾವುದೋ ಒಂದು ರೂಪದಲ್ಲಿ ನನಗೆ ಎಲ್ಪ್ ಆಗ್ತಾ ಬಂದಿದೆ.
ಹೇಗ್ ಮಾಡೋದು?
ಏನಿಲ್ಲ, ಇದಕ್ಕೇನು ಉಪವಾಸ ಇರಬೇಕು ಅನ್ನೋದೇನಿಲ್ಲ, ಮಡಿ ಮೈಲಿಗೆ ಏನಿಲ್ಲ. ಸಂಜೆ ಹೊತ್ತು ಮುತ್ತೈದೆ ಹೆಂಗಸರು ಸ್ವಲ್ಪ ಸೀರೆ ಹಾಕ್ಕೊಳೋದು, ಅವ್ರವ್ರ ಭಕ್ತಿ.
ಹ್ಮ್.
ಆಮೇಲೆ ಒಂದು ಕಳಸ ಇಟ್ಬಿಟ್ಟು ಒಂದು ಪ್ಲೇಟಲ್ಲಿ ಗಣಪತಿ ಇಡ್ತೀನಿ, ಒಂದು ಪ್ಲೇಟಲ್ಲಿ ಉಂಗುರ ಇಡ್ತೀನಿ. ನಾನು ಒಂದು ಉಂಗುರ ಮಾಡಿಸ್ಕೊಂಡೆ ಪೂಜೆಗೆ ಅಂತಲೂ.
ಹಾ
ಅವತ್ತಿಂದನೂ 28 ವರ್ಷದಿಂದನೂ ಅದೇ ಉಂಗುರ ಇಡ್ತಾ ಬಂದಿದ್ದೀನಿ ಪೂಜೆಗೆ.
ಹಾ.
ಅಲ್ಲ, ಅವಾಗ ಏನೂ ಇರಲಿಲ್ಲ, ಈಗ ಎಲ್ಲ ಇದೆ,
ಅದೇ ಮತ್ತೆ.
ಅಮ್ಮ ಎಲ್ಲ ಕೊಟ್ಟಿದೆ. ಬಟ್ ನನ್ನ ಆಸೆ ಏನಿದ್ರು ಎಲ್ಲ ಈಡೇರಿಸಿದೆ,
ಹಾ
ಎಲ್ಲ ಇದು ಮಾಡ್ಕೊಂಬಂದೆ. ಪ್ರತಿ ಶುಕ್ರವಾರ ನಾನು ಒಳ್ಳೇದಾಗಿದೆ ಅಂದಮೇಲೆ 8 ವಾರ ಮಾಡಿ ಯಾಕೆ ಬಿಡಬೇಕು ಅಂತೇಳಿ ಕೆಲವರೆಲ್ಲ 8 ವಾರ ಮಾಡಿಬಿಟ್ಟು 9ನೇ ವಾರಕ್ಕೆ 8 ಜನ ಮುತ್ತೈದೆಯರಿಗೆ ಬುಕ್ಕು, ವೈಭವಲಕ್ಷ್ಮಿ ವ್ರತದ ಬುಕ್ ಅಂತಂದ್ಬಿಟ್ಟು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡ್ತಾರೆ.
ಹಾ ಹಾ
ನನಗೆ ಒಳ್ಳೇದಾಗಿದೆ ಅಂದಮೇಲೆ ನಾನೇನಕ್ಕೆ ಬಿಡಬೇಕು ಪೂಜೆ ಮಾಡೋದು ಅಂತೇಳಿ 28 ವರ್ಷದಿಂದನೂ ಪ್ರತಿ ಶುಕ್ರವಾರನೂ ಪೂಜೆ ಮಾಡ್ತಾ ಬಂದಿದ್ದೀನಿ.
ಹಾ.
ಸಂಜೆ ಹೊತ್ತು ಎಷ್ಟೇ ಇದಾದ್ರೂ.
ಮತ್ತು 90% ನನಗೇನು ತೊಂದರೆನೂ ಇಲ್ಲ. 99% ಇವಾಗ ಅಕಸ್ಮಾತ್ ಸಾಮಾನ್ಯ ನಾನೇನು ಯಾವತ್ತೂ ಹಂಗಾಗಲಿಲ್ಲ, ಮಿಸ್ಸೇ ಆಗಿಲ್ಲ.
ಮಿಸ್ಸೇ ಮಾಡಿಲ್ಲ.
95% ಮಿಸ್ ಆಗಿಲ್ಲ.
1% ಅಂದರೆ ಏನೋ ಎಮರ್ಜೆನ್ಸಿ ಇತ್ತು.
ಎಮರ್ಜೆನ್ಸಿ ಇದ್ದರೆ ಅಲ್ಲ, ಆದ್ರೂ ಅವಾಗೆಲ್ಲ
ಮಾಡೋದು ಹೇಗೆ?
ಅಷ್ಟೋತ್ತರ ಹೇಳ್ತೀನಿ ಫಸ್ಟ್ ಕಳಸ.
ಆ ಬುಕ್ಕಲ್ಲೇ ಎಲ್ಲ ವಿಧಾನ ಇದೆ ಅಲ್ಲ?
ಅವೆಲ್ಲ ಬುಕ್ ವೈಭವ ಲಕ್ಷ್ಮಿ ಬುಕ್ಕಲ್ಲೇ ಇದು. ನಾನೇನು ಸಿಂಪಲಾಗಿ ನನಗೆ ನಾವೆಲ್ಲ ನನಗೆ ಮಾಡೋಕ್ಕೆ ಬಂದಿಲ್ಲ ಅಲ್ಲೇನು, ಅವೆಲ್ಲ ಅಷ್ಟೋತ್ತರ ಒಂದು ಓದ್ತೀನಿ.
ಹಾಂ ಹಾಂ.
ಫಸ್ಟು ಗಣಪತಿ ಸ್ಥಾಪನೆ, ಸಂಕಲ್ಪ ಪೂಜೆ, ಆಮೇಲೆ ಲಕ್ಷ್ಮಿ ಅಷ್ಟೋತ್ತರ ಒಂದು ಓದ್ಕೊಳೋದು, ನಮ್ಮ ಇಷ್ಟ ಸಂಕಲ್ಪ ಪೂಜೆ ಅಷ್ಟೇ ಅದು.
ಗಣಪತಿ ಸ್ಥಾಪನೆ, ಅಷ್ಟೋತ್ತರ, ಆಮೇಲೆ
ಮತ್ತು ಮಂಗಳಾರತಿ ಮಾಡೋದು ಏನಿರುತ್ತೆ ಅದು ನೈವೇದ್ಯಕ್ಕೆ.
ಅದೇ ಏನಿರುತ್ತೋ ಅದಿಟ್ರೆ ಆಯಿತು.
ದೇವರು ಅದೇ ಇದೆ ಅಂತ ಏನಿಲ್ಲ, ನಮ್ಮ ಭಕ್ತಿ ಅಷ್ಟೇ.
ಹೌದು.
ನಾನು ಪ್ರತಿ ವಾರನೂ ಬಾಳೆಹಣ್ಣು ಇಡ್ತೀನಿ, ಏನಿರುತ್ತೆ ಅದು ಸಾಮಾನ್ಯ ಬಾಳೆಹಣ್ಣು ಇದ್ದೇ ಇರುತ್ತಲ್ವ, ಬಾಳೆಹಣ್ಣು ಎಲೆ ಅಡಿಕೆ ಇಡ್ತೀನಿ, ಇಲ್ಲ ಮಾವು ಏನಿರುತ್ತೆ ಸೀಬೆಹಣ್ಣು ಇಡ್ತೀನಿ, ಏನಿರುತ್ತದು.
ನಮ್ಮ ಗಿಡದಲ್ಲಿ ಸೀಬೆಕಾಯಿ ಬಿಟ್ಟಾಗ ಸೀಬೆಕಾಯಿ ಇಡ್ತೀವಿ.
ಅಕಸ್ಮಾತ್ ಆ ಶುಕ್ರವಾರದ ದಿನ ಏನಾದರೂ ವಿಶೇಷತೆ ಬಂದರೆ ಸ್ವಲ್ಪ ಗೋಧಿ ಪಾಯಸ, ಇಲ್ಲಾಂದರೆ ಸಜ್ಜಿಗೆ, ಇಲ್ಲ ಗೋಧಿ ಒಂಚೂರು ಶಾವಿಗೆ ಪಾಯಸ, ಏನಾದರೂ ವಿಶೇಷ ಹುಣ್ಣಿಮೆ ಗಿಣ್ಣಿಮೆ ಏನಾದರೂ ಬಂದಾಗ.
ಆ ಬುಕ್ ಎಲ್ಲಿ ಸಿಗುತ್ತೆ?
ಹಾಂ, ಎಲ್ಲರ ಅಂಗಡಿಗೂ ಬುಕ್ ಸ್ಟಾಲ್ ಎಲ್ಲ ಸಿಗ್ತವೆ.
ಬುಕ್ಕು ಶ್ರೀ ವೈಭವ ಲಕ್ಷ್ಮಿ ವ್ರತ ತಾನೆ? ಯಾರು ಬೇಕು ಇವಾಗ ಹೇಗಿದ್ರು ಆಷಾಢ ಶ್ರಾವಣ ಬಂತು, ಸೊ ಎಲ್ಲರೂ ಮಾಡ್ತಾರೆ ಈಗ.
ವೈಭವಲಕ್ಷ್ಮಿ. ಈಗ ಕೆಲವರೆಲ್ಲ ಸಾಮಾನ್ಯ ಶ್ರಾವಣದಲ್ಲಿ ಶುರು ಮಾಡ್ತಾರೆ.
ಹ್ಞೂ.
ಆಷಾಢ ಲಾಸ್ಟ್ನೇ ವಾರದಿಂದ ಶುರು ಮಾಡಿಬಿಟ್ಟು ಶ್ರಾವಣದಲ್ಲಿ ಎಂಡ್ ಮಾಡ್ತಾರೆ ಪ್ರತಿ ಶುಕ್ರವಾರ.
ಶುಕ್ರವಾರ ಅದಕ್ಕೆ ನಾನ್ ವೆಜ್ ತಿನ್ನಲ್ಲ, ತಿನ್ನಲ್ಲ ಅಲ್ಲ ನೀವು?
ಹ್ಞೂ
ನಮ್ಮ ಅಮ್ಮನೂ ಮಾಡಿದಾಗಲ, ಅದಕ್ಕೆ ನಮ್ಮಮ್ಮ ಮಾಡಿ ಬಿಟ್ಟಿದೆ.
ಹ್ಞೂ
ಅಂದರೆ ಪೂಜೆ ಮಾಡ್ತಾರೆ ಶುಕ್ರವಾರ, ಈ ಥರ ಮಾಡಲ್ಲ ಅಷ್ಟೇ ಹೇಳ್ದಾಗಿಂದ.
ಹ್ಞೂ ಇವರು ನೋಡಿ ಇದುವರೆಗೂ ಈಗ ಅವರು 10 ವರ್ಷದಿಂದ ಒಂದು ದಿನ ಬಿಟ್ಟಿಲ್ಲ.
ಹಾಂ
ಅವರು ಪ್ರತಿ ಶುಕ್ರವಾರನೂ ಮಾಡ್ತಾನೆ ಇದ್ದಾರೆ, ಬಿಟ್ಟಿಲ್ಲ. ನನಗೂ ಒಳ್ಳೇದಾಗಿದೆ ಸುಧಾ, ನಾನು ಮಾಡ್ತೀನಿ ಅಂತೇಳಿ ಇಲ್ಲಿ ಪಕ್ಕದ ಅಂಗಡಿ ಕುಮಾರಿ ಅವರೂ ಅವಾಗಲೇ ಅವರು ಒಂದು 10-15 ವರ್ಷ ಆಯಿತು ಅವ್ರು ನನ್ನ ಜೊತೆಗೆ ಸಂಘಕ್ಕೆ ಬರ್ತಾಯಿದ್ರು.
ಹಾಂ
ತುಂಬ ಕಷ್ಟ ಅವ್ರಿಗೂ ಪಾಪ, ಅವ್ರ ಮನೆಯವ್ರದ್ದೆಲ್ಲ ಕೆಲಸ ಹೋಗ್ಬಿಡ್ತಾರೆ, ತುಂಬ ಕಷ್ಟ ಆಯಿತು.
ಹಾಂ.
ಇದನ್ನು ಮಾಡಿರಿ ತುಂಬ ಒಳ್ಳೇದಾಗುತ್ತೆ ಅಂತಂದೆ. ಅವರು ಈಗ 8 ವಾರ ಮಾಡಿಬಿಟ್ಟು ಬಿಟ್ಟಿದ್ರು. ಮತ್ತೆ ಈಗ ನನಗೆ ಒಳ್ಳೇದಾಗಿದೆ ಅಂತೇಳಿ ಅವರು ಈಗ 10-15 ವರ್ಷದಿಂದ ಅವರು ಪ್ರತಿ ಶುಕ್ರವಾರನೂ ಮಾಡ್ತಾರೆ. ಇದೇನಿಲ್ಲ, ಭಕ್ತಿಯಿಂದ ಒಂದು ಚಂಬಲ್ ನೀರಿಟ್ಟು, ಒಂದು ಚಂಬಲ್ ನೀರು ತುಂಬಿಟ್ಟು ನಾವು ಬೇಡ್ಕೊಂಡು ಪೂಜೆ ಮಾಡಿದರೆ ಅದೇ ಲಕ್ಷ್ಮೀ ಮಯ್ಯ ಅಷ್ಟೇ.
ಅದೇ ನಾನು ಮಾಡ್ತೀನಿ. ಹೌದು.
ಕಳಸನೇ ನಮಗೆ ಇವಾಗ ಏನು.
ನಾವೇನಕ್ಕೆ ಕಳಸ ಅಂದರೆ ತೆಂಗಿನಕಾಯಿ ಮತ್ತು ಇದು ಎಲೆ ಇಡಲ್ಲ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲಮ್ಮಂದು ಪಡ್ಲಿಗೆ ಇದೆ.
ಹ್ಞೂ ನಾನು ಇಟ್ಟಿದ್ದೆ
ಎಲ್ಲಮ್ಮನ ಪಡ್ಲಿಗೆ ಇಡೋರು ಕಳಸ ಆ ಥರ ಇಡಂಗಿಲ್ಲ, ಈ ಥರ
ಅಲ್ಲ, ಇಡ್ಬೋದೇನೋ, ಅವರಿಗೆಲ್ಲ ಏನು ಒಳ್ಳೇದಾಗುತ್ತೋ ಗೊತ್ತಿಲ್ಲ.
ಇಲ್ಲ, ನಮ್ಮ ಮನೇಲೂ ಹಂಗೆ ಕಳಸ ಇದೆಯಲ್ಲಮ್ಮ, ಪಡ್ಲಿಗೆ ಇಡಂಗಿಲ್ಲ ಕಳಸ ಇದ್ರೆ.
ಹ್ಞೂ ಹ್ಞೂ
ಪಡ್ಲಿಗೆ ಇಲ್ಲ ಅಂದರೆ ಕಳಸ ಇಡ್ಬೋದು.
ಒಟ್ಟು ನಾನು ಮತ್ತೆ ಯಾರೋ ಹೇಳಿದ್ರು ಅಂತ ಒಂದು 2-3 ವಾರ ಇಟ್ಟೆ.
ಹಾಂ
ಎಲ್ಲ ಹಿಂಗೆ ಮಾಮೂಲಿ ಕಳಸಕ್ಕೆ ಮಾಮೂಲಿ ಹೆಂಗೆ ತೆಂಗಿನಕಾಯಿ ವೀಳ್ಯದೆಲೆ ಎಲ್ಲ ಹಾಕಿ ಮಾಡಿದೆ.
ಹಾಂ ಹಾಂ
ತುಂಬ ಕಷ್ಟ ಅನ್ನಿಸ್ತು ಯಾಕೋ.
ಹಾಂ.
ಒಂದು 2-3 ವಾರ ಮಾಡಿದೆ. 2-3 ವಾರದೊಳಗೆ ತುಂಬ ಕಷ್ಟ ಅನ್ನಿಸ್ತು. ಮತ್ತೆ ಯಾಕೋ ಮನಸ್ಸಿಗೆ ಈ ಕಳಸ ಇಟ್ಟಿದ್ರಿಂದ ಹಿಂಗೇನಾದರೂ ಆಯ್ತೇನೋ ಅಂದ್ಕೊಂಡು ಬಿಟ್ರಿ.
ಬಿಟ್ರಿ.
ಮತ್ತು ಅಮ್ಮ ನಮ್ಮ ಅತ್ತೆ ಇದ್ರು ಅವಾಗ, ಅಮ್ಮ ಹೇಳಿದ್ರು ನಮ್ಮನೆಗೆ ಕಳಸ ಇಡಂಗಿಲ್ಲ, ಎಲ್ಲಮ್ಮನ ಪಳ್ಳಿಗೆ ಇದೆ ಅಂತ.
ಹೌದು, ಅದು ಹಳೆ ಕಾಲದಿಂದ ಹೇಗೆ
ಆದ್ರೂ ನಾನು ಅಯ್ಯ ಎಲ್ಲರೂ ಇಡ್ತಾರಲ್ಲ ಬಿಡು, ನಾನು ಇಡೋಣ ಅಂತೇಳಿ ಮಾಡಿದೆ.
ಇಲ್ಲ
ಯಾಕೋ ತುಂಬ ಕಷ್ಟ ಅನ್ನಿಸ್ತು.
ಅದು ಹಿರಿಯರು ಪಾಲಿಸ್ಕೊಂಡು ಬಂದಿರ್ತಾರಲ್ಲ, ಅದನ್ನೇ ನಾವು ಮಾಡಬೇಕು. ಬೇರೆದೇನಾದರೂ ಮಾಡೋಕ್ಕೋದ್ರೆ ಎಡವಟ್ಟಾಗುತ್ತೆ.
ಆಮೇಲೆ ತುಂಬ ಕಷ್ಟ ಅನ್ನಿಸ್ತಲ್ಲ, ಹಂಗಾಗಿ ನಾನೀಗ ಸುಮ್ಮನೆ ಸಿಂಪಲಾಗಿ ಒಂದು ಚಕ್ರ ಬಿಡಿಸ್ತೀನಿ, ಕಳಸ ಇಟ್ಬಿಡ್ತೀನಿ, ಒಂದು ಪ್ಲೇಟಲ್ಲಿ ಆ ಕಡೆ ಒಂದು ಗಣಪತಿ ಸ್ಥಾಪನೆ ಮಾಡ್ಕೊತೀನಿ ಒಂದು ಹತ್ರ.
ಹಾಂ,
ಈಗ ಆಮೇಲೆ ರಾತ್ರಿಗೆ 9 ಗಂಟೆ 9:30ಗೆ
ಕಳಸ ಅಲ್ಲಾಡಿಸ್ತೀರ.
ಕಳಸ ವಿಸರ್ಜನೆ ಮಾಡಿಬಿಟ್ಟು ಆ ಒಡವೆನ ನಾವು ಹಾಕ್ಕೋಬೇಕು.
ಬೆಳ್ಳಿ ಆದರೂ ಇಡ್ಬೋದು, ಚಿನ್ನ ಆದರೂ ಇಡ್ಬೋದು, ಅವ್ರವ್ರ ಅನುಕೂಲ.
ಅವ್ರವ್ರದ್ದು ಇದು ಏನು ಅದೇ ಬೇಕು ಅನುಕೂಲ ನೋಡಿಕೊಂಡು ಏನಾದರೂ ಒಂದಿಟ್ಟು ಪೂಜೆ ಮಾಡೋದು. ಅದನ್ನು ರಾತ್ರಿ ಮತ್ತೆ ನಾವು ಇವತ್ತು ಶುಕ್ರವಾರ ಬಂಧಿಸ್ಬಾರ್ದು, ಇದು ಇಟ್ಕೋಬಾರ್ದು ಅಮ್ಮಂಗೆ, ನಾವು ಬಂಧಿಸ್ದಂಗೆ.
ಹೌದು.
ಅದಕ್ಕೋಸ್ಕರ ಈಗ ರಾತ್ರಿ 9, 9:30 ಒಳಗೆ ಕಳಸ ವಿಸರ್ಜನೆ ಮಾಡಿಬಿಟ್ಟು ಅದರಲ್ಲಿ ಇಟ್ಟಿರ್ತೀನಲ್ಲ ಒಡವೆ, ಅದನ್ನು ಹಾಕ್ಕೋಬೇಕಷ್ಟೆ.
ಕಳಸ ಅಲ್ಲಾಡಿಸ್ತೀರ. ನಾನು ಯಾವಾಗಿಂದ ಮಾಡಲಿ? ನಾನು ಒಂದ್ಸಲ ಮಾಡಿದ್ದೆ, ಬಟ್ ಇವಾಗ ಮತ್ತೆ ಯಾವಾಗಿಂದ ಮಾಡಲಿ?
ಯಾವಾಗಾದರೂ ಮಾಡು, ದೇವ್ರು ಯಾವಾಗಿಲ್ಲ ಎಲ್ಲ.
ಸ್ವಲ್ಪ ಪಾಪು ದೊಡ್ಡವನಾಗ್ತಾನಲ್ಲ, ಅವಾಗಿಂದ ಮಾಡ್ತೀನಿ.
ಯಾವಾಗಾದ್ರೂ ಮಾಡು,
ಈಗ ನಾನು ಮಾಡ್ತೀನಿ ಪೂಜೆ, ನಾನೇನು ಬಿಡಲ್ಲ. ಈಗ ನೀವು ನಡೆಸ್ಕೊಂಡು ಬಂದಿದ್ದೀರ ಅಲ್ವಾ, ನಾನು ಬಿಡೋಕ್ಕಾಗುತ್ತಾ? ಹೊಸ ರೂಲ್ಸ್ ಮಾಡೋಕ್ಕಾಗುತ್ತಾ? ಇಲ್ಲ ಇಲ್ಲ, ನಾನೀಗ ಭಕ್ತಿ ಮಾಡ್ತೀನಿ.
ಏನಿಲ್ಲ, ಅವ್ರವ್ರ ನಂಬಿಕೆ, ಅವ್ರವ್ರದ್ದು ಭಕ್ತಿ ಮಾಡಲೇಬೇಕು. ಅತ್ತೆ ಹಾಕಿದ್ದ ಆಲದ ಮರಕ್ಕೆ ಹೋಗ್ಬೇಕು ಅಂತೇನಿಲ್ಲ, ಅವ್ರವ್ರ ನಂಬಿಕೆ, ಅವ್ರಿಗೆ ಒಳ್ಳೇದಾದರೆ ಆಯ್ತು ಅಷ್ಟೆ.
ಏನು ಮಾಡಬೇಕದು, ಯಾಕಂದರೆ ನೀವು ಮಾಡ್ಕೊಂಡು ಬಂದಿದ್ದೀರಾ ಅಂದಮೇಲೆ ನಾನು ಮಾಡಬೇಕಲ್ವಾ? ಈಗ ನಮ್ಮ ಅಮ್ಮವ್ರ ಮನೇಲೂ ಅವ್ರು ಏನು ಮಾಡಿರೋ ನಾನು ಅದನ್ನೇ ಪಾಲಿಸ್ತಿದ್ದೆ, ಈಗ ಇಲ್ಲೂ ಅದೇ. ನಾವೇ ಹೊಸ ರೂಲ್ಸ್ ಮಾಡ್ಕೊಳಕ್ಕಾಗುತ್ತಾ? ಹ್ಞೂ ಅಂತೆ
ಒಳ್ಳೇದಾಗಿದೆ ಅಂದಮೇಲೆ ಯಾವುದಾದ್ರೇನು ಒಟ್ಟು ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಅಷ್ಟೆ. ಯಾರಾದರೂ ಈ ಪೂಜೆ ಮಾಡೋಕ್ಕೆ ಇಷ್ಟ ಇದ್ದರೆ ಮಾಡಿ, ಒಳ್ಳೇದಾಗುತ್ತೆ.
ಯಾವ್ಯಾವ ಕಷ್ಟ ಇದ್ದರೆ ಅಮ್ಮಂಗೆ ಹೇಳ್ಕೊಂಡು ಸಂಜೆ ಹೊತ್ತು ಪೂಜೆ. ಇದಕ್ಕೇನು ನೀವೇನು ಉಪವಾಸ ಇರಬೇಕು, ಅದಕ್ಕೆ ಅಷ್ಟು ಖರ್ಚು ಮಾಡಬೇಕು, ಇದು ಖರ್ಚು ಮಾಡಬೇಕು.
ಹೌದು, ಸಿಂಪಲಾಗಿ ಮಾಡಿದ್ರೆ ಸಾಕು.
ಸಿಂಪಲಾಗಿ ನಮ್ಮ ಭಕ್ತಿಯಿಂದ ಸಂಜೆ ಹೊತ್ತು ಒಂದು ಶ್ರೀ ಚಕ್ರ ಅಥವಾ ರಂಗೋಲಿ ಬಿಡಿಸ್ಕೊಂಡು ಆ ಚಕ್ರದ ಮೇಲೆ ಒಂದು ತುಂಬಿದ ಚಂಬಲ್ಲಿ ನೀರಿಟ್ಟು, ನಮಗೆ ತೆಂಗಿನಕಾಯಿ ತಗೊಳಕ್ಕೂ ಶಕ್ತಿ ಇಲ್ಲ ಅನ್ನೋದು.
ಅಲ್ಲ, ಯಾವ ರೀತಿ ನಿಮಗೇನಾದರೂ ಈ ಸರಿಯಾಗಿ ಗೊತ್ತಾಗಲಿಲ್ಲ ಅಂದರೆ ಯಾವ ರೀತಿ ಮಾಡಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ಅಮ್ಮ ಒಂದಿನ ಅದರದ್ದೇ ಸಪ್ರೇಟ್ ವೀಡಿಯೋ ಮಾಡಿ ಹೇಳ್ತಾರೆ ಅಲ್ವಾ ಅಮ್ಮ?
ಅದು ಕಷ್ಟಪಡಬೇಕು, ತುಂಬ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು, ಉಪವಾಸ ಇರಬೇಕು, ಏನೂ ಇಲ್ಲ ಇದಕ್ಕೆ.
ಹಾಂ, ಸರಿ ಸರಿ ಅಮ್ಮ.
ಭಕ್ತಿನೇ ಇಂಪಾರ್ಟೆಂಟ್.
ಹೌದು, ಮನ್ಸಲ್ಲಿ ಭಕ್ತಿ ಇದ್ದು ಒಂದು ದೇವ್ರಿಗೆ ಒಂದೇ ಒಂದು ಗರ್ಕೆ ಇಟ್ಟರು ಇಷ್ಟು. ಓ ಎದ್ದ, ಮೈ ಮುರಿತವನೆ.
ಒಟ್ಟು.
ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ವೈಭವ ಲಕ್ಷ್ಮಿ ವ್ರತದ ಏನಾದರೂ ಮಾಡಬೇಕು ಅಂತ ನಿಮಗೆ ಅನಿಸಿದ್ರೆ ಕಮೆಂಟಲ್ಲಿ ತಿಳಿಸಿ. ನಾನು ನಮ್ಮಮ್ಮ ಹೇಗೆ ಮಾಡೋದು ಅಂತ ಒಂದ್ಸಲ ತೋರಿಸ್ಕೊಡ್ತಾರೆ ನಿಮಗೆಲ್ಲ. ಓಕೆನಾ? Okay, bye.